ಅತ್ತೆ, ನಾನು ಇವತ್ತು ನನ್ನ ತವ್ರ ಮನೆಗೆ ಒಂದು ಸ್ವಲ್ಪ ಹೋಗ್ಬೇಕಿತ್ತು. ಆದ್ರೆ ಆರ್ತಿ ಅಕ್ಕ ನೀನ್ ತವ್ರ ಮನೆಗೆ ಹೋದ್ರೆ ಇಲ್ಲಿ ಮನೆ ಕೆಲಸ ಎಲ್ಲ ಯಾರು ಮಾಡೋರು ಅಂತ ಕೇಳ್ತಾ ಇದ್ದಾರೆ. ನಾನು ಏನ್ ಮಾಡ್ಲಿ ಅತ್ತೆ? ನೀವು ಆರ್ತಿ ಅಕ್ಕಂಗೆ ಏನು ಹೇಳಲ್ಲ, ಅವರು ನನ್ನ ಸಿಚುಯೇಷನ್ನ ಅರ್ಥ ಮಾಡ್ಕೊಳ್ಳಲ್ಲ. ಸಂಗೀತ, ಅವಳು ಹೇಳ್ತಾಳೆ ಅಂತ ನೀನು ಹಾಗೆ ಯೋಚನೆ ಮಾಡ್ತೀಯಲ್ಲ. ಈಗ ನೀನ್ ಎಲ್ಲಾದ್ರೂ ಹೋದ್ರೆ ಇಲ್ಲಿ ಮನೆ ಕೆಲಸ ಎಲ್ಲ ಏನು ಹಾಗೆ ನಿಂತು ಹೋಗ್ಬಿಡುತ್ತಾ? ಏನಾಗಲ್ಲ, ನೀನ್ ಹೋಗು, ನಾನು ನೋಡ್ಕೋತೀನಿ. ಇರು, ಆರ್ತಿ ಯಾಕೆ ಆ ಥರ ಮಾತಾಡ್ತಾಳೆ ಅಂತ ಅವಳನ್ನೇ ಕೇಳ್ತೀನಿ. ಆರ್ತಿ, ಯಾಕೆ ಸಂಗೀತನಿಗೆ ಯಾವಾಗ್ಲೂ ಆರ್ಡರ್ ಮಾಡೋ ಥರ ಮಾತಾಡ್ತಾ ಇರ್ತೀಯ? ಇವಳು ನಿನ್ ವಾರ್ಗಿತ್ತಿ, ಈ ಮನೆ ಚಿಕ್ಕ ಸೊಸೆ ಹೊರತು ನಿನ್ನ ಆಫೀಸಲ್ಲಿ ನಿನಗೆ ಹೆದರ್ಕೊಂಡು ಕೆಲಸ ಮಾಡೋ ನಿನ್ ಕೊಲೀಗ್ಸ್ ಅಲ್ಲ ಅನ್ನೋದನ್ನ ಮರಿಬೇಡ. ಅತ್ತೆ, ಇವಳು ನನ್ನ ಕೊಲೀಗ್ ಆಗಿಲ್ಲ, ಅದಕ್ಕೆ ಬಚಾವಾಗಿದ್ದಾಳೆ. ಹಾಗೇನಾದ್ರೂ ಆಗಿದ್ದಿದ್ರೆ ಮೊದಲನೇ ದಿನನೇ ಇವಳನ್ನ ಕೆಲಸದಿಂದ ಕಿತ್ತಾಕ್ತಿದ್ದೆ. ಅತ್ತೆ, ನೀವು ಅವಳು ಮಾತು ಕೇಳ್ಕೊಂಡು ನನಗೆ ಹೇಳಕ್ ಬಂದಿದ್ದೀರಲ್ಲ, ದಿನ ಇವಳಿಗೆ ಮನೆಯಿಂದ ಆಚೆ ಹೋಗಕ್ಕೆ ಏನಾದ್ರೂ ಒಂದು ಕಾರಣ ಇಟ್ಕೊಂಡೇ ಇರ್ತಾಳೆ. ಅತ್ತೆ, ನಾನು ಆಫೀಸಿಗೆ ಹೋಗಿ ಅಲ್ಲೂ ಕೆಲಸ ಮಾಡಿ ಮನೇಲೂ ಕೆಲಸ ಮಾಡ್ತೀನಿ. ಇವಳಿಗೆ ಹಾಗೇನಿಲ್ವಲ್ಲ, ಮನೇಲೇ ಇರ್ತಾಳೆ, ಮನೆ ಕೆಲಸವನ್ನು ನಿಭಾಯಿಸ್ಕೊಳ್ಳೋದು ಅದು ಮಾಡೋಕ್ಕಾಗಲ್ವಾ? ಅಷ್ಟು ಜವಾಬ್ದಾರಿ ತಗೊಳಕ್ಕಾಗಲ್ವಾ? ಅಂದ್ರೆ ಆರ್ತಿ ಅಕ್ಕ, ನಾನು ಏನು ಮನೆ ಕೆಲಸ ಮಾಡೋದೇ ಇಲ್ವಾ? ಪ್ರತಿಯೊಂದು ಮಾಡ್ಕೊಂಡು ಹೋಗ್ತೀನಲ್ವಾ? ನೀವು ನೋಡಿದ್ರೆ ಏನೂ ಮಾಡೋದೇ ಇಲ್ಲ, ಯಾವಾಗ್ಲೂ ಕೆಲಸದಿಂದ ತಪ್ಪಿಸ್ಕೊಳ್ತೀನಿ ಅನ್ನೋ ರೀತಿ ಮಾತಾಡ್ತಾ ಇದ್ದೀರಾ. ನೀವು ಹೇಳೋ ಹಾಗೆ ನಾನೇನು ಪ್ರತಿದಿನ ಮನೆ ಕೆಲಸದಿಂದ ತಪ್ಪಿಸ್ಕೊಂಡು ಹೊರಗಡೆ ಹೋಗಕ್ಕೆ ಕಾರಣ ಹುಡುಕ್ತಾ ಕೂರಲ್ಲ. ಇವತ್ತೇನೋ ನಾನು ನನ್ನ ತವ್ರ ಮನೆಗೆ ಹೋಗ್ಬೇಕಾಗ್ ಬಂತು, ಅದಕ್ಕೆ ಕೇಳ್ತಾ ಇದ್ದೀನಿ ಅಷ್ಟೇ. ನಾನು ನನ್ನ ತವ್ರ ಮನೆಗೂ ಹೋಗ್ಬಾರ್ದಾ? ಮದುವೆ ಆಗಿ ಮನೆಗೆ ಬಂದ ತಕ್ಷಣ ನನ್ನ ತವ್ರ ಮನೆನ ನಾನು ಬಿಟ್ಬಿಡಕ್ಕಾಗುತ್ತಾ? ನೀನ್ ನಿನ್ ತವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ಮನೆ ಕೆಲಸ ಎಲ್ಲ ಹಾಗೆ ಬಿಟ್ಬಿಟ್ಟು ಹೊಟ್ಟೋಗ್ತೀಯಾ? ನೀನ್ ಈ ತರ ಎತ್ಕೊಂಡು ತವ್ರ ಮನೆ ಕಡೆ ಹೋಗ್ಬಿಟ್ರೆ ಇಲ್ಲಿ ಮನೆ ಕೆಲಸ, ಬಟ್ಟೆ ಬರೆ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡೋರು ಯಾರು? ಅದನ್ನೆಲ್ಲ ನಾನ್ ಮಾಡ್ತಾ ಕೂರಕ್ಕಾಗುತ್ತಾ? ನಾನ್ ನಿನ್ ಥರ ಮನೇಲೆ ಕೂತ್ಕೊಂಡಿರೋಳಲ್ಲ, ಹೊರಗಡೆ ದುಡಿಯಕ್ ಹೋಗ್ತಾ ಇದ್ದೀನಿ. ಆಫೀಸ್ ಕೆಲಸನೂ ಮಾಡ್ಕೊಂಡು ಮನೆ ಕೆಲಸನೂ ಎಲ್ಲ ಮಾಡಕ್ಕಾಗಲ್ಲ ನನಗೆ. ಇದನ್ನೆಲ್ಲ ಮನೆ ಕೆಲಸ ಎಲ್ಲ ಮಾಡಕ್ಕೆ ಅಂತಾನೆ ನಿನ್ನನ್ ಕರ್ಕೊಂಡ್ ಬಂದಿರೋದು. ನನ್ ಮೈದ್ನ ಇಷ್ಟು ಬೇಗ ಮದ್ವೆ ಆಗಕ್ ರೆಡಿ ಇರ್ಲಿಲ್ಲ. ಅವ್ರಿಗೆ ಓಲೆ ಒಪ್ಸಿ ಇಷ್ಟು ಬೇಗ ಮದ್ವೆ ಮಾಡಿ ನಿನ್ನ ನೀ ಮನೆ ಕರ್ಕೊಂಡ್ ಬಂದಿದ್ ಯಾಕಂದ್ರೆ ಮನೆ ಕೆಲಸ ಎಲ್ಲ ಮಾಡಕ್ಕೆ ಸಹಾಯ ಆಗತ್ತೆ ಅಂತ. ನೀನ್ ನೋಡಿದ್ರೆ ಒಳ್ಳೆ ಕೆಲ್ಸದ ಕಳ್ಳಿ ಆಗ್ಬಿಟ್ಟಿದ್ಯಾ? ಆರ್ತಿ ಮಾತುಗಳಿಂದ ಸಂಗೀತ ಮನ್ಸಿಗೆ ತುಂಬಾನೇ ನೋವಾಗುತ್ತೆ. ಆರ್ತಿ ಬೆಳಗ್ಗೆ ಎತ್ಕೊಂಡು ಆಫೀಸಿಗೆ ಹೊರಟೋಗ್ತಿರ್ತಾಳೆ. ತಾನು ಆಫೀಸಿಗೆ ಹೋಗ್ತೀನಿ ಅನ್ನೋದನ್ನ ಇಟ್ಕೊಂಡು ಮನೆ ಕೆಲ್ಸನೆಲ್ಲ ಸಂಗೀತನ ಹತ್ರ ಮಾಡಿಸ್ತಾ ಇರ್ತಾಳೆ. ಇದೆಲ್ಲದ್ರಿಂದ ಸಂಗೀತಾಗೆ ಆರ್ತಿ ತನ್ನನ್ನ ಮನೆ ಕೆಲ್ಸದವಳ ತರ ನೋಡ್ತಾಳೆ ಅಂತ ಅವಳ ಮನ್ಸಿಗೆ ಬಂದ್ಬಿಟ್ಟಿರತ್ತೆ. ಇದೆಲ್ಲದ್ರಿಂದ ಸಂಗೀತ ತಾನು ಆರ್ತಿ ತರ ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಅವತ್ತಿನ ದಿನ ರಾತ್ರಿ ಸಂಗೀತ ತನ್ನ ರೂಮಲ್ಲಿ ಅಳ್ತಾ ಕೂತಿರ್ತಾಳೆ. ರವಿ ಆಫೀಸಿಂದ ಬಂದವನು ಸಂಗೀತ ಅಳ್ತಾ ಇರೋದನ್ನ ನೋಡ್ತಾನೆ.
ಸಂಗೀತ, ಯಾಕೆ ಹೀಗೆ ಅಳ್ತಿದ್ಯಾ? ಏನಾಯ್ತು? ಸಂಗೀತ, ನೀನು ಈ ಥರ ಅಳ್ತಾ ಇರೋದನ್ನ ನನಗೆ ನೋಡಕ್ ಬೇಜಾರು ಅನ್ನಿಸ್ತಾ ಇದೆ. ಏನಾಯ್ತು ಏನಾಯ್ತು ಅಂತನಾದ್ರೂ ಹೇಳು.
ನಿಮಗೆ ಅರ್ಥ ಆಗಲ್ಲ ಬಿಡಿ.
ಮೊದಲು ಏನು ವಿಷಯ ಅಂತ ಹೇಳು, ಅರ್ಥ ಆಗುತ್ತೋ ಬಿಡುತ್ತೋ ಆಮೇಲಿಂದದು.
ರೀ, ಆರ್ತಿ ಅಕ್ಕ ನನ್ನ ಹತ್ರ ಒಳ್ಳೆ ಮನೆ ಕೆಲ್ಸದವಳ ತರ ಕೆಲಸ ಮಾಡಿಸ್ತಾರೆ. ಅಡಿಗೆ ಕೆಲಸ, ಮನೆ ಕ್ಲೀನಿಂಗು, ಅದು ಇದು ಅಂತ ಇಡೀ ದಿನ ಕೆಲಸ ಮುಗಿಯೋದೇ ಇಲ್ಲ. ಮನೆ ಕೆಲಸ ಮಾಡಿದ್ರಲ್ಲಿ ನನ್ಗೇನ್ ಬೇಜಾರಿಲ್ಲ, ಮಾಡ್ತೀನಿ. ಆದ್ರೆ ಎಲ್ಲದೂ ನಾನೊಬ್ಳೆ ಮಾಡ್ಬೇಕಾ? ಆರ್ತಿ ಅಕ್ಕನು ಈ ಮನೆ ಸೊಸೆ ಅಲ್ವಾ, ಅವರು ಮಾಡ್ಬೇಕು ತಾನೆ.
ನೀನು ಹೇಳೋದು ಸರಿನೇ, ಅವರೂ ಮಾಡಬೇಕು.
ಇವತ್ ಸಂಜೆ ನಾನು ಅಮ್ಮನ ಮನೆಗೆ ಹೋಗ್ಬೇಕಿತ್ತು.
ಆದ್ರೆ ಆರ್ತಿ ಅಕ್ಕ, ನೀನ್ ಹೀಗೆ ಅಮ್ಮನ ಮನೆಗೆ ಎತ್ಕೊಂಡು ಹೊರಟೋದ್ರೆ ಮನೆ ಕೆಲಸ ಎಲ್ಲ ಮಾಡೋರು ಯಾರು ಅಂದ್ರು. ಅದಕ್ಕೆ ನಾನು ಹೋಗಕ್ಕಾಗ್ಲಿಲ್ಲ ಗೊತ್ತಾ? ನನ್ಗನ್ಸೋ ಪ್ರಕಾರ ಆರ್ತಿ ಅಕ್ಕ ನನ್ನನ್ನ ಒಳ್ಳೆ ಮನೆ ಕೆಲ್ಸದವಳ ತರ ತಿಳ್ಕೊಂಡಿದ್ದಾರೆ. ಯಾಕಂದ್ರೆ ನಾನು ಅವ್ರ ತರ ಹೊರಗಡೆ ದುಡಿಯಕ್ ಹೋಗ್ತಿಲ್ಲ ನೋಡಿ, ಸಂಪಾದನೆ ಮಾಡ್ತಿಲ್ಲ ನೋಡಿ, ಅದಕ್ಕೆ.
ಇಲ್ಲ ಇಲ್ಲ ಸಂಗೀತ, ಹಾಗೆಲ್ಲ ಏನಿರಲ್ಲ.
ನಿಮಗೆ ಗೊತ್ತಿಲ್ಲ ಸುಮ್ನಿರಿ, ಅವ್ರು ಹಾಗೇನೆ ತಿಳ್ಕೊಂಡಿರೋದು. ಅವ್ರು ಯಾವಾಗ್ಲೂ ನನಗೆ ಹೇಳ್ತಿರ್ತಾರಲ್ಲ, ನಾನು ಆಫೀಸಿಗೆ ಹೋಗ್ತೀನಿ, ದುಡಿತೀನಿ, ಸಂಪಾದನೆ ಮಾಡ್ತೀನಿ, ಆದ್ರೆ ನೀನು ಮನೇಲೇ ಇರ್ತೀಯಾ ಅಂತ.
ಹಾಗಾದ್ರೆ ನೀನು ಏನು ಮಾಡಬೇಕು ಅಂತಿದ್ಯಾ?
ನಾನು ಕೆಲ್ಸಕ್ಕೆ ಸೇರ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾನೇನು ಅವ್ರಿಗಿನ್ನ ಕಡಿಮೆ ಇಲ್ಲ, ನಾನು ಚೆನ್ನಾಗಿ ಓದ್ಕೊಂಡಿದ್ದೀನಿ. ನಾನು ಬೇಕಿದ್ರೆ ಅವ್ರಿಗಿನ್ನ ಚೆನ್ನಾಗಿರೋ ಕೆಲ್ಸಕ್ಕೂ ಸೇರ್ಕೋಬಹುದು. ಇಷ್ಟು ದಿನದಲ್ಲಿ ನನಗೆ ಅರ್ಥ ಆಗಿರೋದೇನಂದ್ರೆ, ನಾನು ಹೊರಗಡೆ ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡೋವರೆಗೂ ನನಗೆ ಈ ಮನೇಲಿ ಮರ್ಯಾದೆ ಸಿಗಲ್ಲ. ಹೌದು, ಅಲ್ಲಿವರೆಗೂ ನನಗೆ ಮರ್ಯಾದೆ ಸಿಗಲ್ಲ, ನನಗೆ ಗೊತ್ತು.
ಅಯ್ಯೋ ಸಂಗೀತ, ಮತ್ತೆ ಅಳಕ್ಕೆ ಶುರು ಮಾಡ್ದ್ಯಲ್ಲ, ಸ್ವಲ್ಪ ಸುಮ್ಮನಿರು. ಆಯಿತು, ನೀನು ನಾಳೆಯಿಂದನೇ ಕೆಲಸ ಹುಡ್ಕಕ್ಕೆ ಶುರು ಮಾಡು, ಆಯಿತಾ?
ಮಾರನೇ ದಿನ ಅತ್ತೆ, ನಾನು ಕೆಲ್ಸಕ್ಕೆ ಸೇರ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಓ, ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಮಾಡಿದ್ಯಾ? ಹೋಗು ಹೋಗು, ನೀನ್ ಈ ಕೆಲಸ ಎಲ್ಲಿವರೆಗೂ ನಡೆಯುತ್ತೋ ನೋಡೋಣ. ಸಂಗೀತ ಕಷ್ಟಪಟ್ಟು ಕೆಲಸ ಹುಡ್ಕೋಕ್ ಶುರು ಮಾಡ್ತಾಳೆ. ಕೆಲಸ ಹುಡುಕ್ತಾ ಹುಡುಕ್ತಾ ಅವಳಿಗೆ ಆರ್ತಿ ಕೆಲಸ ಮಾಡ್ತಾ ಇರೋ ಕಂಪ್ನಿಲಿ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆ ಅಂತ ಗೊತ್ತಾಗುತ್ತೆ. ಸಂಗೀತ ಅದೃಷ್ಟ ಚೆನ್ನಾಗಿರುತ್ತೆ. ಹಾಗಾಗಿ ಅವಳಿಗೆ ಆರ್ತಿ ಕೆಲಸ ಮಾಡ್ತಾ ಇರೋ ಕಂಪ್ನಿನಲ್ಲಿ ಮ್ಯಾನೇಜರ್ ಪೋಸ್ಟ್ ಸಿಕ್ಬಿಡತ್ತೆ. ಏ ಸಂಗೀತ, ನೀನ್ ಇಲ್ಲಿ ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ ಅಂದ್ರೆ, ನಾನಿಲ್ಲಿ ಹೊಸದಾಗಿ ಮ್ಯಾನೇಜರ್ ಆಗಿ ಜಾಯ್ನ್ ಆಗಿದ್ದೇನೆ. ಏನು, ನೀನಿಲ್ಲಿ ಮ್ಯಾನೇಜರ್ ಆಗಿ ಜಾಯ್ನ್ ಆಗಿದ್ಯಾ ಅಂದ್ರೆ ನೀನು ನನ್ನ ಬಾಸ? ಎಸ್ ಆರ್ತಿ, ಇನ್ಮೇಲೆ ನಾನೇ ನಿಮ್ಗೆ ಮ್ಯಾನೇಜರ್. ನೋಡ್ ಸಂಗೀತ, ನಾನು ನಿನ್ ವಾರ್ಗಿತ್ತಿ, ನೀನ್ ನನ್ನನ್ನ ಆರ್ತಿ ಅಂತಲ್ಲ, ಆರ್ತಿ ಅಕ್ಕ ಅಂತಾನೆ ಕರಿಬಹುದು ಇಲ್ಲೂನು. ನೋ ಆರ್ತಿ, ಅದೆಲ್ಲ ಸಾಧ್ಯ ಇಲ್ಲ. ಅವೆಲ್ಲ ಸಂಬಂಧಗಳೇನಿದ್ರು ಮನೇಲಷ್ಟೇ, ಆಫೀಸಲ್ಲಿ ಅದು ಯಾವುದು ನಡೆಯಲ್ಲ. ನಾನು ನಿಮ್ಮನ್ನ ಆರ್ತಿ ಅಂತ ಕರಿತೀನಿ, ನೀವು ನನ್ನನ್ನ ಬಾಸ್ ಅಥವಾ ಮ್ಯಾಮ್ ಅಂತ ಕರೀರಿ. ಸಂಗೀತ, ಏನ್ ಈ ತರ ಮಾತಾಡ್ತಾ ಇದೀಯಾ? ನಾವಿಬ್ರು ಒಂದೇ ಮನೆ ಸೊಸೆ ಅಂದ್ರು ಒಟ್ಟಿಗೆ ಇರೋರು. ನೋಡಿ ಆರ್ತಿ, ಪದೇ ಪದೇ ಹೇಳಿದ್ದನ್ನೇ ಹೇಳಕ್ಕೆ ನನಗೆ ಇಷ್ಟ ಆಗಲ್ಲ. ಆಫೀಸಲ್ಲಿ ನಾನು ಎಲ್ಲರಿಂದ ಪ್ರೊಫೆಷನಲ್ ಬಿಹೇವಿಯರ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಎಕ್ಸ್ಪೆಕ್ಟ್ ಮಾಡೋದೇನೋ ಅದೇ ರೀತಿ ಬಿಹೇವ್ ಮಾಡಬೇಕು. ಸೊ ನೀವು ನನಗೆ ಮ್ಯಾಮ್ ಅಂತ ಕರೆಯೋದನ್ನ ಕಲೀರಿ. ಸಂಗೀತ, ನೀನು ನಿಜವಾಗ್ಲೂ ನಾನು ನಿನ್ನನ್ನು ಮ್ಯಾಮ್ ಅಂತ ಕರಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀಯಾ? ಅಫ್ಕೋರ್ಸ್, ಇಲ್ಲಿ ನಾನು ನಿಮ್ಮ ಹೈಯರ್ ಪೊಸಿಷನ್ನಲ್ಲಿದ್ದೀನಿ, ನನಗೆ ಪ್ರಾಪರ್ ರೆಸ್ಪೆಕ್ಟ್ ಬೇಕೇ ಬೇಕು. ಆರ್ತಿಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋಕೆ ಆಗಲ್ಲ. ಮನೇಲಿ ಅವಳು ಸಂಗೀತಾಗೆ ಆರ್ಡರ್ ಮಾಡ್ತಿರ್ತಾಳೆ, ಆದ್ರೆ ಇಲ್ಲಿ ಅದೇ ಸಂಗೀತ ಅವಳಿಗೆ ಬಾಸ್ ಆಗಿರ್ತಾಳೆ. ನೋಡಿ ಆರ್ತಿ, ನನಗೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಈ ಫೈಲ್ ಕಂಪ್ಲೀಟ್ ಆಗಿರ್ಬೇಕು.
ಮ್ಯಾಮ್, ಅಷ್ಟೊಂದು ಕೆಲಸ ಒಂದಿನದಲ್ಲಿ ಹೇಗಾಗುತ್ತೆ? ಆ ಫೈಲ್ ಕಂಪ್ಲೀಟ್ ಆಗೋಕ್ಕೆ ತುಂಬ ಟೈಮ್ ಬೇಕು. ಬೆಳಗ್ಗೆ ಎಷ್ಟೊತ್ತಿಗೆ ಕೊಡು ಅಂದರೆ ನನಗೆ ಮನೆಗೆ ಹೋಗಿನೂ ಆಫೀಸ್ ಕೆಲಸನೇ ಮಾಡ್ತಾ ಕೂರೋಕ್ಕಾಗಲ್ಲ. ಮನೆಗೆ ಹೋಗಿ ಮನೆ ಕೆಲಸ ಕೂಡ ಮಾಡೋದಿರುತ್ತೆ. ನನಗೆ ಈ ಫೈಲ್ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿರಬೇಕು ಅಷ್ಟೇ. ಅದು ನೀವು ಹೇಗೆ ಮಾಡ್ತೀರಾ ಏನು ಮಾಡ್ತೀರಾ ಅದೆಲ್ಲ ನನಗೆ ಗೊತ್ತಿಲ್ಲ. ನಿಮ್ಮ ಮನೆ ಕೆಲಸ ಅದು ಇದು ರಾಮಾಯಣ ಎಲ್ಲ ಈ ಆಫೀಸಲ್ಲಿ ನಡೆಯೋದಿಲ್ಲ. ಅದನ್ನೆಲ್ಲ ನಾನು ಕೇಳಿಸ್ಕೊಳ್ಳೋದು ಇಲ್ಲ. ಅಂದರೆ ಆಫೀಸ್ ಕೆಲಸದ ಬಗ್ಗೆ ನಿನ್ನೆ ಮೊನ್ನೆ ಇಲ್ಲಿ ಬಂದು ಸೇರ್ಕೊಂಡಿರೋ ನೀನು ನನಗೆ ಪಾಠ ಮಾಡಕ್ಕೆ ಬರ್ತಾ ಇದೆಯಾ? ನಾನಿಲ್ಲಿ ಯಾರಿಗೂ ಪಾಠ ಮಾಡಕ್ಕೆ ಬಂದೂ ಇಲ್ಲ, ಅದ್ರ ಅವಶ್ಯಕತೆ ನನಗಿಲ್ಲೂ ಇಲ್ಲ. ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಆರ್ತಿ, ಸ್ವಲ್ಪ ನಾನು ಎಲ್ಲಿದ್ದೀನಿ, ಯಾರ ಹತ್ರ ಮಾತಾಡ್ತಾ ಇದ್ದೀನಿ ಅಂತ ನೋಡಿ ಮಾಡಿ ಮಾತಾಡಿ. ನನಗೆ ನೀನು ತಾನು ಅಂತೆಲ್ಲ ಮಾತಾಡಕ್ ಬರಬೇಡಿ ನೀವು. ನೋಡಿ, ನಾನು ಹೇಳಿರೋ ಕೆಲಸ ನಿಮಗೆ ಮಾಡಕ್ ಕಷ್ಟ ಆಗುತ್ತೆ ಅಂದ್ರೆ ನೀವು ಬೇಕಿದ್ರೆ ಬೇರೆ ಕೆಲಸ ನೋಡ್ಕೋಬಹುದು, ನಂದೇನು ಅಭ್ಯಂತರ ಇಲ್ಲ. ಆಫೀಸಲ್ಲಿ ಸಂಗೀತ ಆರ್ತಿಗೆ ತುಂಬಾನೇ ಟಾರ್ಚರ್ ಮಾಡಕ್ ಶುರು ಮಾಡಿರ್ತಾಳೆ. ಒಂದೊಂದ್ಸಲ ಅವಳಿಗೆ ತುಂಬಾ ಕೆಲಸ ಕೊಡ್ತಿರ್ತಾಳೆ, ಒಂದೊಂದ್ಸಲ ಅವಳು ಟಾರ್ಗೆಟ್ ಹೆಚ್ಚು ಮಾಡ್ತಿರ್ತಾಳೆ. ಆರ್ತಿಗೆ ತಾನು ಸಂಗೀತ ಜೊತೆ ಮನೇಲಿ ನಡ್ಕೊಳ್ತಿದ್ದಂಥ ರೀತಿಗೆ ಅವಳೀಗ ಆಫೀಸಲ್ಲಿ ತನ್ನ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇದ್ದಾಳೆ ಅಂತ ಅನ್ಸೋಕ್ ಶುರುವಾಗಿರತ್ತೆ. ಸಂಗೀತ, ನನಗೆಲ್ಲ ಗೊತ್ತು, ನೀನ್ ನನ್ನ ಜೊತೆ ಬೇಕು ಬೇಕು ಅಂತಾನೆ ಈ ಥರ ಎಲ್ಲ ನಡ್ಕೊಳ್ತಾ ಇದೆಯಲ್ಲ. ನೀನ್ ನನಗೆ ಮ್ಯಾನೇಜರ್ ಆಗಿ ಒಂದಷ್ಟು ವರ್ಷಗಳವರೆಗೂ ಮಾತ್ರ ಇರ್ಬೋದು, ಆದ್ರೆ ಮನೇಲಿ ನಾನು ನಿನ್ನ ವಾರ್ಗಿತಿಯಾಗಿ ಮನೆ ದೊಡ್ಡ ಸೊಸೆಯಾಗಿ ಕೊನೆವರೆಗೂ ಇರ್ತೀನಿ. ಅದನ್ನ ಮರಿಬೇಡ. ಒಂದ್ ಸ್ವಲ್ಪ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನನ್ನ ಜೊತೆ ನಡ್ಕೊ. ಅರೆ, ಇದು ಒಳ್ಳೆ ಕತೆ ಆಯ್ತಲ್ಲ. ನಾನು ಅಂಥದ್ದೇನ್ ಮಾಡಿದೀನಿ ಇವಾಗ? ಬಾಸ್ ಆಗಿ ನಾನು ಯಾವ ರೀತಿ ನಡ್ಕೋಬೇಕು ಆ ರೀತಿ ನಡ್ಕೊಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಇಲ್ಲಿ ನೀವು ನನಗೆ ಧಮಕಿ ಹಾಕೋ ಅವಶ್ಯಕತೆ ಇಲ್ಲ. ಮತ್ತೇನಿಲ್ಲ, ಸೆಕ್ಯೂರಿಟಿನ ಕರೆದು ಆಚೆ ಕಳಿಸ್ಬಿಡ್ತೀನಿ. ಹ್ಮ್, ನನಗೆ ಚೆನ್ನಾಗಿ ಗೊತ್ತಾಯ್ತು, ಖಂಡಿತ ನೀನ್ ನನ್ನ ಮೇಲೆ ಸೇಡೆ ತೀರ್ಸ್ಕೊಳ್ತಾ ಇದೀಯ. ನೋಡ್ ಸಂಗೀತ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸ್ವಲ್ಪ ನೋಡಿ ಮಾಡಿ ನನ್ನ ಜೊತೆ ನಡ್ಕೋ. ಹೆಂಗ್ ಬೇಕಂಗ್ ಮಾತಾಡೋದು ಇದೆಲ್ಲ ಮಾಡ್ಬೇಡ. ಮನೆನೇ ಬೇರೆ ಆಫೀಸೇ ಬೇರೆ ಅಂತ ನಾನು ನಿಮಗೆ ಎಷ್ಟು ಸಲ ಹೇಳ್ಬೇಕು? ಇಲ್ಲಿ ಏನಿದ್ರು ಆಫೀಸಿಗೆ ಸಂಬಂಧಪಟ್ಟಿರೋ ವಿಷಯ ಅಷ್ಟೇ ಮಾತಾಡ್ಬೇಕೆ ಹೊರತು ನಿಮ್ಮ ಮನೆ ಪುರಾಣ ಎಲ್ಲ ಇಲ್ಲಿ ತಂದು ಊದ್ಬೇಡಿ. ಸುಮ್ಮನೆ ಹೋಗಿ ನಾನು ನಿಮಗೆ ಕೊಟ್ಟಿರೋ ಕೆಲಸ ಕಂಪ್ಲೀಟ್ ಮಾಡಿ ಹೋಗಿ. ಒಂದಿನ ಅಂತೂ ಸಂಗೀತ ಆಫೀಸಲ್ಲಿ ಎಲ್ಲರೆದುರಿಗೆ, ಆಫೀಸ್ ಬಾಯ್ ಎದುರಿಗೆ ಆರ್ತಿಗೆ ಸರಿಯಾಗಿ ಕ್ಲಾಸ್ ತಗೊಂಡ್ಬಿಡ್ತಾಳೆ. ಆರ್ತಿ, ಈ ತಿಂಗಳು ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ, ಏನ್ ರೀಸನ್ ಅಂತ ನಾನು ತಿಳ್ಕೊಬೋದಾ? ಎಲ್ಲ ವಿಷಯಕ್ಕೂ ಬೇಡದೆ ಇರೋ ಮಾತೊಂದು ಆಡಕ್ ಬರತ್ತೆ ಅನ್ಸುತ್ತೆ ನಿಮಗೆ, ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ? ಮ್ಯಾಮ್, ನಾನು ತುಂಬಾನೇ ಟ್ರೈ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ ಕೂಡ. ಆದರೆ ಏನು ಮಾಡೋದು, ಕ್ಲೈಂಟ್ಸ್ ಏನೇ ಅಂದರೂ ಅಗ್ರಿ ಆಗ್ತಿಲ್ಲ. ನಾನಿನ್ನೂ ಹೊಸ ಹೊಸ ಕ್ಲೈಂಟ್ಸ್ ಜೊತೆನೂ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಎಲ್ಲ ಕಂಪ್ಲೀಟ್ ಆಗೋಕ್ಕೆ ನಂಗೆ ಇನ್ನೂ ಸ್ವಲ್ಪ ಟೈಮ್ ಬೇಕು ಮ್ಯಾಮ್. ಸುಮ್ಮನೆ ಏನೇನೋ ಸಮಜಾಯಿಷಿ ಕೊಡಕ್ಕೆ ಬರಬೇಡಿ ಆರ್ತಿ. ನಿಮಗೆ ಸರಿಯಾಗಿ ಕೆಲಸ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ ಅಂತ ಒಪ್ಕೊಳ್ಳಿ ಅಷ್ಟೇ. ನೀವು ಈ ರೀತಿ ಕೆಲಸ ಸರಿಯಾಗಿ ಮಾಡದೆ ಆಫೀಸಿಗೆ ಹಾಗೆ ಬಂದು ಹೋಗಿ ಮಾಡ್ತಾ ಇದ್ರೆ ನಿಮ್ಮ ಕೆಲಸನೂ ನಾನೇ ಮಾಡಬೇಕಾ ಹೇಳಿ? ಹಾಗಿದ್ರೆ ಹೇಳಿ, ನಿಮ್ಮ ಕೆಲಸನೂ ನಾನೇ ಮಾಡ್ತೀನಿ, ನಿಮ್ಮ ಸ್ಯಾಲ್ರಿನೂ ನಾನೇ ತಗೋತೀನಿ. ನೀವು ಈ ಥರ ಎಲ್ಲ ಮಾತಾಡ್ತಾ ಇರೋದು ಸರಿ ಇಲ್ಲ.
ನಾನೇನು ಇತ್ತೀಚೆಗೆ ಈ ಆಫೀಸಿಗೆ ಸೇರಿದೋಳಲ್ಲ, ತುಂಬಾ ವರ್ಷದಿಂದನೇ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ ಆರ್ತಿ ಮೇಡಮ್, ನೀವಿಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದ್ರಗಿಂತ ನೀವಿಲ್ಲಿ ಮಾಡ್ತೀರಲ್ಲ ಕೆಲಸ ಅದು ಮುಖ್ಯ ಆಗುತ್ತೆ. ಈ ಥರ ಸರಿಯಾದ ಸಮಯಕ್ಕೆ ಕೆಲಸ ಆಗದೆ ಇರೋಕೆ ಬೇಡದೇ ಇರೋ ಕಾರಣಗಳನ್ನು ಕೊಡೋದ್ರ ಬದಲು ನೆಟ್ಟಿಗೆ ಕೆಲಸ ಮಾಡೋದು ಕಲ್ತ್ಕೊಳ್ಳಿ. ಎಲ್ಲರೆದುರಿಗೆ ಈ ರೀತಿ ಅವಮಾನ ಆಗಿದ್ರಿಂದ ಆರ್ತಿಗೆ ತುಂಬಾನೇ ಕೋಪ ಬರುತ್ತೆ. ಸಂಗೀತ, ಇಲ್ಲಿ ನೀನು ನನಗಿಷ್ಟು ಅವಮಾನ ಮಾಡಿದ್ಯಲ್ವಾ, ನಿನ್ ಮನೆಗೆ ಬಾ, ಮನೇಲಿ ನಾನು ನಿನ್ನನ್ನು ನೋಡ್ಕೋತೀನಿ. ಇಲ್ಲಿ ನೀನ್ ನನಗೆ ಮ್ಯಾನೇಜರ್ ಆಗಿರ್ಬೋದು, ಆದ್ರೆ ಮನೇಲಿ ನಾನು ನಿನ್ನ ವಾರ್ಗಿತ್ತಿ, ದೊಡ್ಡ ಸೊಸೆ. ಆರ್ತಿ ಅವರೇ, ಏನು ಧಮಕಿ ಹಾಕ್ತಾ ಇದ್ದೀರಾ? <laughs> ಅದನ್ನೆಲ್ಲ ಬಿಟ್ಟು ಹೋಗಿ ಹೋಗಿ ಕೆಲ್ಸದ ಕಡೆ ಗಮನ ಕೊಡಿ. ಆಫೀಸಲ್ಲಿ ಎಲ್ಲರೆದುರಿಗೂ ನನ್ನ ಹತ್ರ ಅಷ್ಟೊಂದು ಉಗಿಸ್ಕೊಂಡ್ರಲ್ಲ, ಇನ್ನೂ ಸಮಾಧಾನ ಆಗಿಲ್ವಾ? ಆ ಇನ್ನೂ ನನ್ನ ಹತ್ರ ಉಗಿಸ್ಕೋಬೇಕು ಅಂತ ನನ್ನ ಕ್ಯಾಬಿನಿಗೆ ಬಂದಿದ್ದೀರಾ? ಸಂಗೀತ, ಎಲ್ಲರೆದುರಿಗೂ ನನಗೆ ಅವಮಾನ ಮಾಡಿ ನೀನ್ ನಿನ್ನ ಲಿಮಿಟ್ನ ಕ್ರಾಸ್ ಮಾಡ್ತಿದ್ಯಾ? ನೀನ್ ನಮ್ಮ ಮನೆಗೆ ಬರೋಕ್ಕೂ ಮೊದಲು ಮನೇಲಿ ನಾವೆಲ್ಲರೂ ಎಷ್ಟು ಚೆನ್ನಾಗಿ ಹೊಂದಾಣಿಕೆಯಿಂದ ಇದ್ವಿ, ಆದ್ರೆ ನೀನ್ ಬಂದ ಮೇಲೆ. ಆರ್ತಿ ಅವರೇ, ಆಫೀಸ್ನ ನಿಮ್ಮ ಮನೆ ಅಂತ ತಿಳ್ಕೊಳ್ಳೋ ನಿಮ್ಮ ಅಭ್ಯಾಸನ ಅದು ಯಾವಾಗ ಬಿಡ್ತೀರೋ ಗೊತ್ತಿಲ್ಲ. ಇದು ಆಫೀಸ್, ನಿಮ್ಮ ಮನೆ ವಿಷಯನ ಇಲ್ಲಿ ಮಾತಾಡಕ್ ಬರಬೇಡಿ. ಇಲ್ಲಿ ಈ ಥರ ಟೈಮ್ ವೇಸ್ಟ್ ಮಾಡೋದ್ರ ಬದಲು ಹೋಗಿ ಕೆಲ್ಸದ ಕಡೆ ಗಮನ ಕೊಡಿ. ಬೇಗ ಬೇಗ ಕೆಲಸ ಕಂಪ್ಲೀಟ್ ಮಾಡೋದನ್ನ ನೋಡಿ. ನೀನ್ ನನ್ನ ಜೊತೆ ಈ ರೀತಿ ಯಾಕೆ ನಡ್ಕೋತಾ ಇದೀಯಾ ಅಂತ ನನಗೆ ಗೊತ್ತು. ಮನೇಲಿ ನಾನು ನಿನ್ ಜೊತೆ ನಡ್ಕೊಳ್ತಿದ್ದಿದ್ದ ರೀತಿಗೆ ನನ್ನ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇದೀಯಾ. ನೋಡಿ ಆರ್ತಿ, ನೀವು ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ದೀರಾ. ನೀವು ವಾರ್ಗಿತಿ, ದೊಡ್ಡ ಸೊಸೆ ಅದೆಲ್ಲ ನಿಮ್ಮ ಮನೇಲಿ, ಅದೆಲ್ಲ ಇಲ್ಲಿ ನಡೆಯಲ್ಲ. ಎಷ್ಟು ಬೇಡ ಬೇಡ ಅಂದ್ರೂ ಮನೆ ವಿಷಯನ ಇಲ್ಲಿಗೆ ತರ್ತೀರಾ. ನೀವು ಇಲ್ಲೂ ನೀವು ವಾರ್ಗಿತ್ತಿ ದೊಡ್ಡ ಸೊಸೆ ಆಗೇ ಇರಬೇಕು ಆಫೀಸಲ್ಲೂ ಅಂತ ಇದ್ರೆ ನೀವು ಬೇಕಿದ್ರೆ ಬೇರೆ ಕಡೆ ಕೆಲಸ ನೋಡ್ಕೊಳ್ಳಿ. ಸಂಗೀತ, ಏನ್ ಮಾತಾಡ್ತಿದ್ಯಾ? ಇನ್ ಹೇಗ್ ಮಾತಾಡ್ಬೇಕು? ನಡೀರಿ ನಡೀರಿ, ಸುಮ್ಮನೆ ಹೋಗಿ ಕೆಲ್ಸದ ಕಡೆ ಗಮನ ಕೊಡಿ. ನಾನು ವಾರ್ನ್ ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೊಂದ್ಸಲ ಇದೇ ರೀತಿ ರಿಪೀಟ್ ಆದ್ರೆ ನಾನು ನಿಮ್ಮನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ. ಆರ್ತಿ ಅಳ್ತಾ ಮನೆಗೆ ಬಂದು ಗಂಡನ ಹತ್ರ ಎಲ್ಲ ಹೇಳ್ಕೊಳ್ತಾಳೆ.
ಸಂಗೀತ, ಏನಾಯ್ತು? ಯಾಕೆ ಹೇಗಿದ್ಯಾ?
ನಿಮ್ ತಮ್ಮನ ಹೆಂಡತಿ ಸಂಗೀತ ಇದ್ದಾಳಲ್ಲ, ಅವಳ ಆಫೀಸಲ್ಲಿ ನನಗೆ ಪ್ರತಿ ವಿಷಯದಲ್ಲೂ ಅವಮಾನ ಮಾಡ್ತಿರ್ತಾಳೆ, ಟಾರ್ಚರ್ ಮಾಡ್ತಾ ಇದ್ದಾಳೆ. ಆಫೀಸಲ್ಲಿ ನನ್ನ ಮೇಲೆ ಸೇಡ್ ತೀರ್ಸ್ಕೊಳ್ತಾ ಇದ್ದಾಳೆ, ಸ್ವಲ್ಪನೂ ಅರ್ಥ ಮಾಡ್ಕೊಳಲ್ಲ. ಇವತ್ತಂತೂ ಆಫೀಸಲ್ಲಿ ಎಲ್ಲರ ಎದುರಿಗೂ ನನಗೆ ಅವಮಾನ ಮಾಡ್ಬಿಟ್ಲು, ತುಂಬಾ ಕೆಟ್ಟದಾಗಿ ಮಾತಾಡಿದ್ಲು.
ಆರ್ತಿ, ಸಮಾಧಾನ ಮಾಡ್ಕೊ. ಹ್ಮ್, ನಾನು ಸಂಗೀತನ ಹತ್ರ ಮಾತಾಡ್ತೀನಿ. ಸಂಗೀತ, ಆಫೀಸಲ್ಲಿ ನೀನು ಆರ್ತಿ ಜೊತೆ ಯಾಕೆ ಆ ರೀತಿ ನಡ್ಕೊಳ್ತಾ ಇದೀಯಾ? ಅವಳನ್ನ ಅಷ್ಟು ಕೆಟ್ಟದಂಗೆ ನಡ್ಸ್ಕೊಳ್ಳೋಕೆ ನಿನಗೇನು ಅನ್ಸಲ್ವಾ? ನೀನು ಅವಳು ಒಂದೇ ಮನೆಯವರು, ಒಂದೇ ಮನೆ ಸೊಸೆಯರು ಅನ್ನೋದನ್ನ ಮರ್ತಿದ್ಯಾ? ಅವಳಿಗೆ ಕೆಲಸದಿಂದ ತೆಗ್ದು ಹಾಕ್ತೀನಿ ಅಂತೆಲ್ಲ ಹೇಳ್ತೀಯಂತಲ್ಲ, ಅವಳ ಕೆಲಸ ನಮಗೆ ಎಷ್ಟು ಮುಖ್ಯ ಅನ್ನೋದಾದ್ರೂ ನಿನಗೆ ಗೊತ್ತಾ?
ಆಫೀಸಲ್ಲಿ ನಾನು ನನ್ನ ಕೆಲಸ ಮಾಡ್ತಾ ಇದ್ದೇನಷ್ಟೇ, ಅದವ್ರಿಗೆ ತಪ್ಪು ಅನ್ಸಿದ್ರೆ ನಾನೇನ್ ಮಾಡೋಕ್ಕಾಗುತ್ತೆ?
ಎಷ್ಟೇ ಆದ್ರೂ ಅವಳು ನಿನ್ನ ವಾರ್ಗಿತ್ತಿ, ಈ ಮನೆ ದೊಡ್ಡ ಸೊಸೆ. ಹಾಗಿರ್ಬೇಕಿದ್ರೆ ನೀನು ಆಫೀಸಲ್ಲೇ ಆದ್ರೂ ಅವಳಿಗೆ ಸ್ವಲ್ಪನಾದ್ರೂ ಮರ್ಯಾದೆ ಕೊಡ್ಬೇಕಲ್ವಾ?
ಅಣ್ಣ, ಅವರು ನನ್ನ ವಾರ್ಗಿತಿ, ದೊಡ್ಡ ಸೊಸೆ ಎಲ್ಲ ಹೌದು, ಆದ್ರೆ ಅದು ಈ ಮನೆಯಲ್ಲಿ. ಆಫೀಸಲ್ಲಿ ನಾನು ಅವರಿಗೆ ಮ್ಯಾನೇಜರ್ ಅಲ್ವಾ?
ಅದೇನೇ ಇದ್ರೂ ನಿನ್ನ ಸಂಬಂಧಕ್ಕೆ ಒಂದು ಸ್ವಲ್ಪ ಗೌರವ ಕೊಟ್ಟು ನಡ್ಕೋಬೇಕಿತ್ತು.
ಅವ್ರು ನನಗೆ ಮನೆಯಲ್ಲಿ ಗೌರವ ಮರ್ಯಾದೆ ಕೊಡದೆ ನಡ್ಕೊಂಡಾಗ ನಾನು ಆಫೀಸಲ್ಲಿ ಅವ್ರಿಗೆ ಹೇಗೆ ಗೌರವ ಮರ್ಯಾದೆ ಕೊಡ್ಲಿ? ಮನೇಲಿ ಆರ್ತಿ ಅಕ್ಕ ಯಾವಾಗ್ಲೂ ನನ್ನ ಜೊತೆ ಎಷ್ಟು ಕೆಟ್ಟದಾಗ ನಡ್ಕೊಳ್ತಿದ್ರು, ಕೆಲ್ಸದವಳ ತರ ನಡ್ಸ್ಕೊಳ್ತಾ ಇದ್ರು. ಅವಾಗ ನೀವ್ ಎಲ್ಲಿ ಹೋಗಿದ್ರಿ? ಅವಾಗ ನಿಮಗೆ ಏನು ಕಾಣಿಸ್ತಾ ಇರ್ಲಿಲ್ವಾ? ಅವ್ರ ಕಣ್ಣಲ್ಲಿ ನೀರು ಬಂದ್ರೆ ಮಾತ್ರ ಅದು ಕಣ್ಣೀರು, ಅದೇ ನನ್ನ ಕಣ್ಣಲ್ಲಿ ನೀರು ಬಂದ್ರೆ ಅದು ಕಣ್ಣೀರಲ್ಲ ಅಲ್ವಾ? ಹೀಗೆ ಮನೆ ವಾತಾವರಣ ದಿನೇ ದಿನೇ ಹಾಳಾಗ್ತಾ ಇರತ್ತೆ. ಇದನ್ನೆಲ್ಲ ನೋಡಿ ಒಂದಿನ ಪದ್ಮ ತನ್ನ ಇಬ್ರು ಮಕ್ಕಳನ್ನ ಕರೆದು ಹೇಳ್ತಾಳೆ, ಅರುಣ್, ರವಿ, ನಿಮ್ಮಿಬ್ರು ಹೆಂಡತಿರು ಇತ್ತೀಚೆಗೆ ನಡ್ಕೊಳ್ತಾ ಇರೋ ರೀತಿಯಿಂದ ಮನೆ ನೆಮ್ಮದಿನೇ ಹಾಳಾಗ್ತಿದೆ. ದಿನಾ ಮನೇಲಿ ಈ ರೀತಿ ಜಗಳ ಮನಸ್ತಾಪ ಆಗ್ತಿದ್ರೆ ಮನೇಲಿ ನೆಮ್ಮದಿ ಎಲ್ಲಿಂದ ಬರ್ಬೇಕು?
ಅಮ್ಮ, ಸಂಗೀತ ಆರ್ತಿಗೆ ಆಫೀಸಲ್ಲಿ ತುಂಬ ಟಾರ್ಚರ್ ಮಾಡ್ತಾ ಇದ್ದಾಳೆ. ಹೌದು, ಆದರೆ ಅತ್ಗೆನೂ ಸಂಗೀತನ್ಗೆ ಮನೇಲಿ ತುಂಬ ಟಾರ್ಚರ್ ಮಾಡ್ತಿದ್ರಲ್ವಾ? ಹಾಗಾಗಿ ಇಬ್ಬರಿಗೂ ಏನೂ ಹೇಳೋಕ್ಕಾಗದೇ ಇರೋ ಪರಿಸ್ಥಿತಿ ಆಗಿದೆ.
ನೀವಿಬ್ರು ನಿಮ್ ಹೆಂಡತಿರಿಗೆ ತುಂಬಾ ಲೂಸ್ ಕೊಟ್ಟಿದ್ದೀರಾ, ಅದಕ್ಕೆ ಅವ್ರು ಈ ರೀತಿ ಆಡ್ತಾ ಇದ್ದಾರೆ.
ಇದ್ರಲ್ಲಿ ನಮ್ದೇನ್ ತಪ್ಪಮ್ಮ? ಇಬ್ರು ಅವ್ರವ್ರದೇ ಅಹಂಕಾರದಲ್ಲಿ ಕುರುಡ್ರಾಗ್ಬಿಟ್ಟಿದ್ದಾರೆ. ಸರಿ ಯಾವುದು ತಪ್ಪು ಯಾವುದು ಏನೂ ಗೊತ್ತಾಗ್ತಿಲ್ಲ ಅವ್ರಿಗೆ. ಈಗ ನಾವು ಏನೇ ಹೇಳಿದ್ರು ಇಬ್ರು ಕೇಳೋ ಪರಿಸ್ಥಿತಿಲಂತೂ ಇಲ್ಲ. ಅದಕ್ಕೆ ನಾವು ಸುಮ್ಮನಾಗ್ಬಿಟ್ಟಿದೀವಿ, ನೀನು ಸುಮ್ಮನೆ ನಿನ್ನ ಪಾಡಿಗೆ ಇದ್ಬಿಡು. ಹೌದಮ್ಮ, ಈಗ ಅವ್ರಿಗೆ ಏನು ಹೇಳಿ ಏನೂ ಪ್ರಯೋಜನ ಇಲ್ಲ. ನನ್ಗನ್ಸೋ ಹಾಗೆ ಸಮಯಕ್ಕೆ ತಕ್ಕನಂಗೆ ಅವರೇ ಬುದ್ಧಿ ಕಲ್ತ್ಕೋತಾರೆ, ಸಮಯ ಅವರಿಗೆ ಬುದ್ಧಿ ಕಲಿಸುತ್ತೆ.
ಒಂದಿನ ಸಂಗೀತ ತಾಯಿ ಮನೆಗೆ ಬಂದಿರ್ತಾಳೆ. ಅವಳು ಆರ್ತಿಗೆ ಬಾಯಿಗೆ ಬಂದಾಗ ಮಾತಾಡ್ತಾಳೆ. ಏನಮ್ಮ ಆರ್ತಿ, ಕೊನೆಯವರೆಗೂ ನೀನು ನನ್ನ ಮಗಳ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡಿರ್ಬೋದು ಅಂತ ಅನ್ಕೊಂಡಿದ್ಯಲ್ವಾ? ನೋಡಿ ಆಂಟಿ, ನಾನು ಅಂಥದ್ದೇನು ಮಾಡಿಲ್ಲ ನಿಮ್ಮ ಮಗಳಿಗೆ. ಏನ್ ಏನು ಮಾಡಿಲ್ಲ? ನನ್ನ ಮಗಳು ಕೆಲ್ಸಕ್ಕೆ ಹೋಗದೆ ಮನೇಲಿದ್ದಾಗ ನೀನೇನ್ ಸ್ವಲ್ಪ ಉರ್ಸ್ಕೊಂಡು ತಿಂದಿದ್ಯಾ ಅವಳನ್ನ? ಆಂಟಿ, ಮನೆ ಕೆಲ್ಸದ ವಿಷಯವಾಗಿ ನಾನು ಅವಳಿಗೆ ಹೇಳ್ತಿದ್ದೆ ಬಿಟ್ರೆ ಬೇರೆ ಯಾವ ವಿಷಯಕ್ಕೂ ನಾನೇನು ಅಂತ ಟಾರ್ಚರ್ ಮಾಡಿಲ್ಲ ಅವಳಿಗೆ. ಅದೇ ಅದೇ ಮನೆ ಕೆಲಸದ ವಿಷಯನೇ ಇಟ್ಕೊಂಡು ಎಲ್ಲ ವಿಷಯದಲ್ಲೂ ನನ್ನ ಮಗಳಿಗೆ ಹಿಂಸೆ ಮಾಡ್ತಿದ್ದೆ. ಈಗ ಬರೀ ಮನೆ ಕೆಲಸ ಅಂತ ಹೇಳ್ತೀಯ ಅಷ್ಟೇ. ಅದೇ ಈಗ ನೋಡು, ನನ್ನ ಮಗಳು ಆಫೀಸಲ್ಲಿ ನಿನಗೆ ಮ್ಯಾನೇಜರ್ ಆಗಿ ಬಂದು ನಿನ್ನ ಪರಿಸ್ಥಿತಿನ ಯಾವ ರೀತಿ ಮಾಡಿದಾಳೆ. ನನ್ಗಂತೂ ಬಹಳ ಖುಷಿಯಾಗಿದೆ. ಅಷ್ಟೊತ್ತಿಗೆ ಪದ್ಮ ಅಲ್ಲಿಗೆ ಬಂದು ಸಂಗೀತ ತಾಯಿಗೆ ಇದು ನಮ್ಮನೆ ವಿಷಯ, ಈ ವಿಷಯದಲ್ಲಿ ನೀವೇನು ಮಾತಾಡಬೇಡಿ ಅಂತ ನೇರವಾಗಿ ಹೇಳ್ಬಿಡ್ತಾಳೆ. ಸಂಗೀತ ತಾಯಿ ಅಲ್ಲಿಂದ ಹೋಗ್ತಾಳೆ. ಒಂದಿನ ಪಕ್ಕದ ಮನೆ ಕಮಲಾ ಬಂದು ಆರ್ತಿ ಹತ್ರ ಹೇಳ್ತಾಳೆ, ಆರ್ತಿ, ಸಂಗೀತ ಏನೋ ನಿಮ್ಮ ಆಫೀಸಲ್ಲಿ ನಿನಗೆ ಬಾಸ್ ಆಗಿದ್ದಾಳಂತೆ, ಹೌದಾ? ಹೌದಕ್ಕ, ಸಂಗೀತ ಈಗ ನನಗೆ ಮ್ಯಾನೇಜರ್ ಆಗಿದ್ದಾಳೆ. ಆಫೀಸಲ್ಲಿ ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ತಾಳೆ. ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ದೊಡ್ಡ ಸೊಸೆಯಾಗಿ ಆಫೀಸಲ್ಲಿ ಚಿಕ್ಕ ಸೊಸೆ ಕೈ ಕಳ ಕೆಲಸ ಮಾಡೋದು ಅಂದರೆ ನಿಜವಾಗ್ಲೂ ಭಾರಿ ಬೇಜಾರಾಗೋ ವಿಷಯ ಇದು. ಹೌದು, ನನಗೂ ತುಂಬ ಹಿಂಸೆ ಆಗುತ್ತೆ. ಆದರೆ ಏನು ಮಾಡೋದು, ನಿಮಗೆ ಗೊತ್ತಲ್ಲ, ಹಣದ ಅವಶ್ಯಕತೆನೂ ತುಂಬಾನೇ ಇದೆ ನಮಗೆ. ಕೆಲಸ ಬಿಡೋಕ್ಕಾಗಲ್ಲ, ಹೋಗಲೇಬೇಕು. ಅದು ಬಿಡಿ, ಮತ್ತೆ ನೀವು ಹೇಳಿ ಅಕ್ಕ, ಏನು ಈ ಕಡೆ ಬಂದಿದ್ರಿ? ಅದು ಏನಂದರೆ ಆರ್ತಿ, ನನ್ನ ಗಂಡಂದು ಕೆಲಸ ಹೋಗ್ಬಿಟ್ಟಿದೆ, ಹಾಗಾಗಿ ಸಂಗೀತಂಗೆ ಹೇಳಿ ನಿಮ್ಮ ಆಫೀಸಲ್ಲೇ ಏನಾದರೂ ಕೆಲಸ ಕೊಡೋಕ್ಕೆ ಹೇಳ್ತೀಯಾ ಅವಳಿಗೆ? ಅವಳ ಹತ್ರ ಮಾತಾಡ್ತೀಯಾ? ಅಯ್ಯೋ ಅಕ್ಕ, ಅವಳು ನನ್ನ ಮಾತು ಎಲ್ಲಿ ಕೇಳ್ತಾಳೆ ಹೇಳಿ? ಅಲ್ಲಮ್ಮ, ಎಷ್ಟೇಂದ್ರೂ ನೀನು ಅವಳು ವಾರ್ಗಿತ್ತಿ, ದೊಡ್ಡ ಸೊಸೆ, ನಿನ್ನ ಮಾತಿಗೆ ಸ್ವಲ್ಪನಾದ್ರೂ ಗೌರವ ಕೊಡ್ತಾಳಲ್ವಾ? ಅದಕ್ಕೆ ನೀನು ಒಂದು ಸ್ವಲ್ಪ ಅವಳಿಗೆ ಹೇಳು ಅಂತ ಹೇಳಕ್ ಬಂದಿದ್ದು ನಾನು. ಇಲ್ಲ ಅಕ್ಕ, ಅವಳು ನನ್ನ ಮಾತು ಕೇಳಲ್ಲ, ನನಗೆ ಚೆನ್ನಾಗಿ ಗೊತ್ತು. ಆಮೇಲೆ ಇನ್ನೂ ಹೇಳ್ಬೇಕಂದ್ರೆ ಅವಳ ಆಫೀಸಲ್ಲಿ ತುಂಬ ರೂಢಾಗಿ ನಡ್ಕೋತಾಳೆ. ಅಂತ ಬಾಸ್ ಕೈ ಕೆಳಗೆ ನಿಮ್ಮ ಗಂಡ ಕೆಲಸ ಮಾಡೋದು ಬೇಡ ಬಿಡಿ, ಬೇರೆ ಎಲ್ಲಾದರೂ ಕೆಲಸ ಹುಡ್ಕೊಳಕ್ಕೆ ಹೇಳಿ. ಹ್ಞೂ, ಹೋಗ್ಲಿ ಬಿಡು ಆರ್ತಿ. ಆದರೂ ಆರ್ತಿ, ನಿನ್ಗೊಂದು ಮಾತು ಹೇಳ್ಬೇಕಂದ್ರೆ ವಾರ್ಗಿತ್ತಿ ಕೈ ಕೆಳಗೆ ಕೆಲಸ ಮಾಡ್ತಾ ನೀನು ಒಂಥರ ತುಂಬ ಚಿಕ್ಕವಳಾಗಿ ಕಾಣಿಸ್ತಾ ಇದೀಯಮ್ಮ. ಕಮಲಾ ಮಾತು ಕೇಳಿ ಆರ್ತಿಗೆ ಇನ್ನೂ ಬೇಜಾರಾಗುತ್ತೆ. ಒಂದಿನ ಆಫೀಸ್ ಬಾಯ್ ರಾಜು ಕೂಡ ಆರ್ತಿಗೆ ಹೇಳ್ತಾನೆ,
ಮೇಡಮ್, ನನ್ಗನ್ಸೋ ಹಾಗೆ ನೀವು ಸುಮ್ಮನೆ ಸಂಗೀತಾ ಮೇಡಮ್ ಹತ್ರ ಕಿರಿಕಿರಿ ಮಾಡ್ಕೊಳಕ್ಕೆ ಹೋಗಬೇಡಿ.
ರಾಜು, ನಾನ್ ಕಿರ್ಕಿರಿ ಮಾಡ್ತೀನ? ನೀನ್ ನನ್ನನ್ನ ಎಷ್ಟು ವರ್ಷದಿಂದ ನೋಡ್ತಾ ಇದೀಯಾ? ನಿನಗೆ ಹಾಗೆ ಅನ್ಸುತ್ತಾ? ನೀನು ಸಂಗೀತ ಮೇಡಮ್ ಪರವಾಗಿ ಮಾತಾಡ್ತಾ ಇದೀಯಾ?
ಇಲ್ಲ ಇಲ್ಲ ಮೇಡಮ್, ಹಾಗಲ್ಲ. ನಾನೇನು ಹೇಳ್ತೀನಿ ಅಂದರೆ ಆಫೀಸಲ್ಲಿ ಬಾಸ್ ಜೊತೆ ಕಿರಿಕಿರಿ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಅಷ್ಟೇ.
ಹಾಗಂತ ಹೇಳಿ ಅವ್ರು ಏನೇ ಮಾಡಿದ್ರು ನಾನು ಸುಮ್ಮನೆ ಇರಕ್ಕಾಗುತ್ತಾ?
ಅ- ಅಲ್ಲ ಮೇಡಮ್, ನೀವು ನಿಮ್ಮ ಕೆಲಸನ ಕರೆಕ್ಟಾಗಿ ಮಾಡಿಬಿಡಿ, ಅವಾಗೆಲ್ಲ ಸರಿ ಹೋಗ್ಬಿಡುತ್ತೆ.
ನಾನೆಲ್ಲ ಕರೆಕ್ಟಾಗೇ ಮಾಡ್ತಾ ಇದ್ದೀನಿ. ಸರಿಯಾಗಿ ಮಾಡಿರೋ ಕೆಲಸದಲ್ಲೂ ತಪ್ಪು ಹುಡ್ಕೊಂಡು ಏನಾದ್ರು ಅನ್ನಕ್ ಬರೋರಿಗೆ ಏನ್ ಮಾಡಕ್ಕಾಗುತ್ತೆ? ಇವ್ರುಗಳ ಹತ್ರ ಎಲ್ಲ ಬುದ್ಧಿ ಹೇಳ್ಸ್ಕೋಬೇಕಾಗಿದೆ ನಾನು. ಛೆ! ಇನ್ನೂ ಒಂದಷ್ಟು ತಿಂಗಳುಗಳು ಕಳೆದ್ರೂ ಪರಿಸ್ಥಿತಿ ಮಾತ್ರ ಬದಲಾಗಲ್ಲ. ಒಂದಿನ ಬಹಳ ಟೆನ್ಷನ್ ಮಾಡ್ಕೊಂಡು ಆರ್ತಿ ಸೀದಾ ಅತ್ತೆ ಹತ್ರ ಬರ್ತಾಳೆ. ಅತ್ತೆ, ನನಗಂತೂ ಸಾಕ್ ಸಾಕಾಗಿ ಹೋಗಿದೆ. ಸಂಗೀತ ಆಫೀಸಲ್ಲಿ ನನಗೆ ತುಂಬಾ ಟಾರ್ಚರ್ ಮಾಡ್ತಾಳೆ. ಯಾಕಮ್ಮ, ಈಗೇನಾಯ್ತು? ಅತ್ತೆ, ಅವಳು ನನಗೆ ಪ್ರಮೋಷನ್ ಆಗಕ್ ಬಿಡ್ತಾ ಇಲ್ಲ. ಆಮೇಲೆ ನನಗೆ ಇನ್ಕ್ರಿಮೆಂಟ್ ಆಗೋದನ್ನು ತಡೀತಾ ಇದ್ದಾಳೆ. ಎಲ್ಲರೆದುರಿಗೂ ಅವಮಾನ ಆಗೋ ಹಾಗೆ ಮಾತಾಡ್ತಾಳೆ. ಏನ್ ಮಾಡ್ಲಿ ಹೇಳಿ? ಇದನ್ನೆಲ್ಲ ಎಷ್ಟು ಅಂತ ಸಹಿಸ್ಕೊಳ್ಳಿ? ಅತ್ತೆ, ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನೋಡಿ. ಬೇಜಾರ್ ಮಾಡ್ಕೋಬೇಡಮ್ಮ ಆರ್ತಿ, ಇದೆಲ್ಲದ್ರಿಂದ ನಿನ್ ಮನ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ನನಗೂ ಅರ್ಥ ಆಗುತ್ತೆ. ಅವಳು ಆಫೀಸಲ್ಲಿ ನಿನಗೆ ಬಾಸ್ ಆಗಿರ್ಬೋದು, ಆದ್ರೆ ಮನೇಲಿ ನೀನವಳು ಆರ್ಗಿತ್ತಿ, ದೊಡ್ಡ ಸೊಸೆ. ಅಂದ್ರೆ ಅತ್ತೆ, ನೀವು ಏನ್ ಹೇಳ್ತಿದ್ದೀರಾ ಅಂದ್ರೆ ನೀನ್ ಅವಳಿಗೆ ಭಯ ಪಡೋದನ್ನ ಬಿಡು. ಅವಳು ಹೇಳೋ ಎಲ್ಲಾ ಮಾತನ್ನು ನೀನ್ ಯಾಕೆ ಕೇಳ್ತೀಯ? ಅವಳು ಏನೇ ಅಂದ್ರೂ ನೀನ್ ಯಾಕೆ ಅನ್ನಿಸ್ಕೊಳ್ತೀಯ? ಆ ನೀನು ಅವಳಿಗಿನ ದೊಡ್ಡವಳು, ಮನೆಯಲ್ಲಿ ದೊಡ್ಡ ಸೊಸೆ ಅನ್ನೋದನ್ನ ಮರ್ತಿದೀಯಾ? ಹ್ಮ್, ಅದಕ್ಕೆ ತಕ್ಕನಂಗೆ ಆಫೀಸಲ್ಲೂ ಅವಳ ಎದುರಿಗೆ ನಡ್ಕೋ. ನಾನು ಏನಾದ್ರೂ ಹೇಳಕ್ ಹೋದ್ರೆ ಅವಳು ಕೇಳ್ಬೇಕಲ್ಲ ಅತ್ತೆ. ಇನ್ನು ಹೇಳ್ಬೇಕಂದ್ರೆ ಅವಳು ಈ ರೀತಿ ನಡ್ಕೊಳಕ್ಕೆ ನೀನ್ ಅವಳ ಜೊತೆ ನಡ್ಕೊಳ್ತಿದ್ದಿದ್ದ ರೀತಿನೇ ಕಾರಣ ಅಲ್ವಾ? ಹಾಗಾಗಿ ಈಗ ಅವಳು ಬದಲಾಗ್ಬೇಕಂದ್ರೆ ನಿನ್ನಲ್ಲೂ ಬದಲಾವಣೆ ಆಗಿದೆ ಅನ್ನೋದನ್ನ ಅವಳಿಗೆ ಯಾವ ರೀತಿನಾದ್ರೂ ಗೊತ್ತು ಮಾಡಿಸು. ಆ ರೀತಿಯಾಗಿ ನೀನು ಅವಳ ಜೊತೆ ಸಮಯ ಸಂದರ್ಭ ನೋಡಿ ನಡ್ಕೋ. ಹ್ಮ್, ಏನೋ ಅತ್ತೆ, ನೋಡೋಣ. ಕೆಲವು ದಿನಗಳಾದ್ಮೇಲೆ ಒಂದಿನ ಯಾವುದೋ ಒಂದು ದೊಡ್ಡ ಮಿಸ್ಟೇಕ್ ಆಗಿರೋ ಕಾರಣ ಸಂಗೀತಾಗೆ ಅವಳ ಮೇಲಿನ ಅಧಿಕಾರಿ ಕರೆದು ಹೇಳ್ತಾನೆ,
ಸಂಗೀತ, ಇದೇನು ಮಾಡಿದ್ದೀರಾ ನೀವು? ಈ ರಿಪೋರ್ಟಲ್ಲಿ ಎಷ್ಟು ಮಿಸ್ಟೇಕ್ಸ್ ಇದೆ.
ಸರ್, ಒಂದು ಟೂ ಡೇಸ್ ನಾನು ಇರಲಿಲ್ವಲ್ಲ ಸರ್, ಲೀವಲ್ಲಿದ್ದೆ, ಹಾಗಾಗಿ ಏನಾದರೂ ಮಿಸ್ಟೇಕ್ಗಳಾಗಿರ್ಬೋದೇನೋ.
ಲೀವ್ ತಗೊಂಡ್ರೆ ಏನಾಯ್ತು? ಏನೇನೋ ರೀಸನ್ ಕೊಡೋಕೆ ಬರಬೇಡಿ ನೀವು, ಗೊತ್ತಾಯ್ತಾ? ಲೀವಲ್ಲಿ ತಕ್ಷಣ ರಿಪೋರ್ಟ್ ಎಲ್ಲ ತಪ್ಪು ತಪ್ಪು ಮಾಡ್ಬೋದು ಅಂತನಾ? ನಿಮ್ಮಿಂದಾಗಿ ಇಡೀ ಪ್ರಾಜೆಕ್ಟ್ಗೆ ತೊಂದರೆ ಆಗ್ತಾ ಇದೆ, ಎಲ್ಲ ಕೆಲಸನೂ ಡಿಲೇ ಆಗ್ತಾ ಇದೆ.
ಬಾಸು ಸಂಗೀತಾಗೆ ಬೈತಾ ಇರೋದನ್ನ ನೋಡಿ ಅಲ್ಲೇ ಹತ್ರದಲ್ಲೇ ಇದ್ದಂಥ ಆರ್ತಿ ಸಂಗೀತ ಪರವಾಗಿ ಮಾತಾಡ್ತಾಳೆ. ಸರ್ ಪ್ಲೀಸ್ ಸಂಗೀತ ಅವರಿಗೆ ಏನು ಅನ್ಬೇಡಿ, ಅವ್ರಿನ್ನೂ ಹೊಸಬ್ರಲ್ಲ ಸರ್, ಇನ್ನೂ ಅವರೆಲ್ಲ ಕಲ್ತ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಬೇಕೇನೋ ಅನ್ಸುತ್ತೆ.
ಆರ್ತಿ, ನೀವು ಯಾಕೆ ಇವ್ರ ಪರ ಮಾತಾಡ್ತಾ ಇದ್ದೀರಾ?
ಯಾಕೆ ಅಂದರೆ ಸರ್, ಸಂಗೀತ ಬೇರೆ ಯಾರೂ ಅಲ್ಲ, ನಾನು ವಾರ್ಗಿತ್ತಿ, ನಾವಿಬ್ಬರು ಒಂದೇ ಮನೆ ಸೊಸೆ ಅಂದರು. ಹಾಗಾಗಿ ಸಂಗೀತ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ತುಂಬ ಒಳ್ಳೆ ಹುಡುಗಿ, ತುಂಬ ಬುದ್ಧಿವಂತೆ ಕೂಡ, ತುಂಬ ಬೇಗ ಎಲ್ಲ ಕಲೀತಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ. ಹಾಗಾಗಿ ಹೇಳ್ತಾ ಇದ್ದೀನಿ ಸರ್.
ಓಕೆ ಓಕೆ ನೋಡಿ ಸಂಗೀತ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಮತ್ತೆ ಯಾವತ್ತೂ ಈ ಥರ ಮಿಸ್ಟೇಕ್ ಆಗೋ ಹಾಗಿಲ್ಲ. ಈಗ ಆಗಿರೋ ಮಿಸ್ಟೇಕ್ಸ್ನ ಆದಷ್ಟು ಬೇಗ ಕರೆಕ್ಟ್ ಮಾಡಿ.
ಸರಿ ಸರ್. ಸಂಗೀತ ಆರ್ತಿ ಕಡೆ ಪ್ರೀತಿಯಿಂದ ನೋಡ್ತಾಳೆ. ಆದರೆ ಆರ್ತಿ ಏನು ಮಾತಾಡದೆ ಸುಮ್ಮನೆ ಇರ್ತಾಳೆ. ಕೆಲವು ದಿನಗಳಾದ್ಮೇಲೆ ಆಫೀಸಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಬಂದಿರತ್ತೆ. ಸಂಗೀತಾಗೆ ತಾನು ಒಬ್ಳೇ ಈ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗತ್ತೆ ಅಂತ ಅನ್ಸಿ ಸೀದಾ ಆರ್ತಿ ಹತ್ರ ಬರ್ತಾಳೆ. ಆರ್ತಿ ಅಕ್ಕ, ಈಗ ಹೊಸ ಪ್ರಾಜೆಕ್ಟ್ ಬಂದಿರೋದು ನಿಮಗೆ ಗೊತ್ತಲ್ಲ, ಅದಕ್ಕೆ ನನಗೆ ನಿಮ್ಮ ಹೆಲ್ಪ್ ಬೇಕಿತ್ತು. ಏನು ಆರ್ತಿ ಅಕ್ಕನ? ಆರ್ತಿ ಅಕ್ಕ ಅಂತ ಕರಿತಾ ಇದ್ಯಾ? ಏನಿದು ಇಂಥ ಬದಲಾವಣೆ? ಅದಾಗಿರ್ಲಿ, ಇಲ್ಲಿವರೆಗೂ ಆಫೀಸಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನನಗೆ ಟಾರ್ಚರ್ ಮಾಡ್ತಿದ್ದಂಥ ನೀನು ಇವತ್ತು ನನ್ನ ಹೆಲ್ಪ್ ಬೇಕು ಅಂತ ಬಂದಿದ್ಯಾ? ಅಕ್ಕ ಪ್ಲೀಸ್, ಈ ಪ್ರಾಜೆಕ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಅಲ್ಲ ಸಂಗೀತ, ಇಲ್ಲಿವರೆಗೂ ಆಫೀಸಲ್ಲಿ ನೀನು ನನಗೇನು ಸ್ವಲ್ಪ ಟಾರ್ಚರ್ ಮಾಡಿದ್ಯಾ? ಈಗ ನೋಡಿದ್ರೆ ನಿನಗೆ ಪ್ರಾಜೆಕ್ಟ್ ತುಂಬಾ ಇಂಪಾರ್ಟೆಂಟು, ನಿಮ್ಮ ಹೆಲ್ಪ್ ಬೇಕು ಅಂತ ಕೇಳಿದ್ರೆ ನಾನು ತಕ್ಷಣಕ್ಕೆ ಹೂ ಅನ್ನೋಕ್ಕಾಗುತ್ತಾ? ಅಕ್ಕ ಪ್ಲೀಸ್, ಮತ್ತದೇ ವಿಷಯನ ಮಾತಾಡಬೇಡಿ. ನನಗೆ ನನ್ನ ತಪ್ಪು ಏನು ಅಂತ ಅರ್ಥ ಆಗಿದೆ. ಹ್ಮ್ ಅಂತೂ ಇಂತೂ ಈಗ ಅರ್ಥ ಆಗಿದೆ. ಅಕ್ಕ ಪ್ಲೀಸ್, ನನ್ನನ್ನು ಕ್ಷಮಿಸ್ಬಿಡಿ. ನಾನೇನೋ ಕೋಪದಲ್ಲಿ ನಿಮ್ಮ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ಪ್ಲೀಸ್ ಅಕ್ಕ, ದಯವಿಟ್ಟು ಕ್ಷಮಿಸ್ಬಿಡಿ ನನ್ನನ್ನು. ನಾನು ಕೆಟ್ಟದಾಗಿ ನಡ್ಕೊಂಡಿದ್ದೀನಿ ನಿಮ್ಮ ಜೊತೆ, ಎಲ್ಲ ನನ್ನ ತಪ್ಪನ್ನು ನಾನು ಒಪ್ಕೋತೀನಿ. ಸಂಗೀತ, ನಿಜವಾಗ್ಲೂ ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆಯಾ? ಮನ್ಸಿಂದ ನೀನು ನನ್ನ ಹತ್ರ ಸಾರಿ ಕೇಳ್ತಾ ಇದೀಯಾ? ಹೌದಕ್ಕ, ನನಗೆಲ್ಲ ಅರ್ಥ ಆಗಿದೆ. ನಾನು ನನ್ನ ಮನಸ್ಸಿಂದ ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ನಾನು ನಿಮ್ಮ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೋಬಾರ್ದಿತ್ತು. ಸಂಗೀತ ಮಾತು ಕೇಳಿ ಆರ್ತಿ ಮನ್ಸು ಕೂಡ ಕರ್ಗುತ್ತೆ. ಅವಳಿಗೂ ಅದಾಗ್ಲೇ ತಾನು ಸಂಗೀತ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ ಅನ್ನೋದು ಅರ್ಥ ಆಗಿರತ್ತೆ. ಸಂಗೀತ, ನೀನೊಬ್ಳೆ ಅಲ್ಲ, ನಾನು ಕೂಡ ಸಾರಿ ಕೇಳಬೇಕು. ನನ್ನನ್ನು ಕ್ಷಮಿಸ್ಬಿಡು. ನಾನು ಮನೇಲಿ ನಿನಗೆ ತುಂಬಾನೇ ಹಿಂಸೆ ಮಾಡ್ತಿದ್ದೆ. ಯಾವಾಗ ನೀನ್ ಆಫೀಸಲ್ಲಿ ನನ್ನ ಜೊತೆ ಈ ರೀತಿ ನಡ್ಕೊಂಡೆ ನೋಡು, ಆವಾಗಲೇ ಅನ್ಸುತ್ತೆ ನನ್ನ ತಪ್ಪು ನನಗೆ ಅರ್ಥ ಆಗಿದ್ದು.
ನಾನು ನಿನ್ ಜೊತೆ ಆ- ಆ ಥರ ನಡ್ಕೊಂಡಾಗ ನಿನ್ನ ಮನ್ಸಿಗೆ ಎಷ್ಟು ನೋವಾಗ್ತಿತ್ತು ಅಂತ ಅರ್ಥ ಆಗಿದ್ದು. ಹಾಗಾಗಿ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸಂಗೀತ. ಆರ್ತಿ ಮತ್ತೆ ಸಂಗೀತ ಇಬ್ರು ತಮ್ಮ ತಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಸಾರಿ ಕೇಳ್ತಾರೆ, ಬದಲಾಗ್ತಾರೆ, ಇಬ್ರು ಒಳ್ಳೆ ರೀತಿಯಲ್ಲಿ ಇರ್ತಾರೆ. ಇದರಿಂದ ಮನೇಲೆಲ್ಲರೂ ತುಂಬಾ ಸಂತೋಷವಾಗಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.